ಹಾಯ್ ಎಲ್ಲರಿಗೂ Just Learning with Sandesh YouTube ಚಾನಲ್ಗೆ ಸ್ವಾಗತ. ಇಂದು ನಾನು ಕರ್ನಾಟಕದ ಮಂಗಳೂರಿನಲ್ಲಿರ್ತಕ್ಕಂಥ ಒಂದು ಪ್ರಸಿದ್ಧ ಹಿಂದೂ ದೇವಾಲಯದ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಈ ದೇವಸ್ಥಾನದ ಹೆಸರು ಕದ್ರಿ ಮಂಜುನಾಥ ಸ್ವಾಮಿ ದೇವಾಲಯ. ಇದು ಇರೋದು ಮಂಗಳೂರು ಕೇಂದ್ರ ಭಾಗದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಕದ್ರಿ ಎಂಬ ಸ್ಥಳದಲ್ಲಿ ಈ ದೇವಸ್ಥಾನ ಇದೆ. ಇದು ಪರಶಿವನ ಸನ್ನಿಧಾನ, ಅಂದರೆ ಮಂಜುನಾಥ ಸ್ವಾಮಿಯ ಸನ್ನಿಧಾನ. ತುಂಬ ಐತಿಹಾಸಿಕ ಹಿನ್ನೆಲೆ ಹೊಂದಿರತಕ್ಕಂತಹ ಈ ದೇವಾಲಯ ಸುಮಾರು ಹತ್ತು ಹನ್ನೊಂದನೇ ಶತಮಾನದಲ್ಲಿ ಸಂಪೂರ್ಣ ಕಲ್ಲಿನಿಂದ ಕಟ್ಟಡ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ದಕ್ಷಿಣ ಭಾರತದಲ್ಲಿ ಇದು ತುಂಬ ಪುರಾತನವಾದ ದೇವಾಲಯ ಆಗಿದೆ. ಇಲ್ಲಿ ನಾಥ ಸಂಪ್ರದಾಯವನ್ನು ಹಿಂದಿನಿಂದಲೂ ಕೂಡ ನಡೆಸ್ಕೊಬಂದಿದ್ದಾರೆ. ಮತ್ತು ಇಲ್ಲಿರ್ತಕ್ಕಂತಹ ಶಿವಲಿಂಗ ತುಂಬ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದ್ದು, ಈ ಶಿವಲಿಂಗವನ್ನು ಪರಶುರಾಮರು ಇಲ್ಲಿ ಪ್ರತಿಷ್ಠಾಪಿಸಿದರು ಎಂಬ ಒಂದು ಐತಿಹ್ಯ ಇದೆ. ಮತ್ತು ಈಗ ಧರ್ಮಸ್ಥಳದಲ್ಲಿರ್ತಕ್ಕಂತಹ ಏನು ನಾವು ಶಿವಲಿಂಗನ ನೋಡ್ತೀವಿ, ಮಂಜುನಾಥ ಸ್ವಾಮಿದು ಶಿವಲಿಂಗ, ಅದು ಹಿಂದೆ ಇಲ್ಲಿ ಕದ್ರಿಯಲ್ಲಿ ಇತ್ತಂತೆ. ಆ ಆ ಶಿವಲಿಂಗವನ್ನು ಇಲ್ಲಿಂದ ಧರ್ಮಸ್ಥಳಕ್ಕೆ ತಗೊಂಡೋಗಿ ಅಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ರು ಎಂಬ ಐತಿಹ್ಯವಿದೆ. ಮಾಡಿದವ್ರು ಯಾರು ಅಂತಲೂ ಕೂಡ ಐತಿಹ್ಯ ಅದ್ರ ಬಗ್ಗೆ ಮಾಹಿತಿ ಇದೆ. ಅದನ್ನು ಮಾಡಿದವರು ಸೋದೆಯ ಯತಿಗಳಾದಂಥ ವಾದಿರಾಜರು ಅಲ್ಲಿ ಧರ್ಮಸ್ಥಳದಲ್ಲಿ ಇಲ್ಲಿಂದ ತಗೊಂಡೋಗಿ ಪ್ರತಿಷ್ಠಾಪನೆ ಮಾಡಿದ್ರು. ಮತ್ತು ಕದ್ರಿಗೆ ಹಿಂದೆ ಸುವರ್ಣ ಕದಳಿವನ ಅಂತಲೂ ಹೆಸರಿತ್ತು. ಮತ್ತು ಇದನ್ನು ಇಲ್ಲಿ ಅದೇ ತುಳುನಾಡಿನ ಒಂದು ಶಕ್ತಿಶಾಲಿ ದೇವವೂ ಹೋ ದೈವವೂ ಹೌದು, ದೇವರು ಹೌದು ನಮ್ಮ ಮಂಜುನಾಥ ಸ್ವಾಮಿ. ಮತ್ತು ಹಿಂದೆ ಸಪ್ತಕೋಟಿ, ಈಗಿನ ಹಿಂದಿನಿಂದಲೂ ಸಪ್ತಕೋಟಿಗಳ ತೀರ್ಥ ಅಂತ ಇಲ್ಲಿ ಏಳು ಕೆರೆಗಳಿವೆ. ಆ ಕೆರೆಗಳಲ್ಲಿ ಮಿಂದು ದೇವರ ದರ್ಶನ ಮಾಡಿದ್ರೆ ನಮ್ಮ ಪಾಪಕರ್ಮಗಳಿಗೆ ಮೋಕ್ಷ ಸಿಗುತ್ತೆ ಅನ್ನೋ ನಂಬಿಕೆಯೂ ಕೂಡ ಇದೆ. ಮತ್ತು ಇನ್ನೊಂದು ಹೇಳಬೇಕಂದ್ರೆ ಇಲ್ಲಿ ಒಂದು ತೀರ್ಥೋದ್ಭವ ಇದೆ, ತೀರ್ಥ ಬರುತ್ತೆ, ಗೋಮುಖ ತೀರ್ಥ ಅಂತ. ಅದು ಹಸುವಿನ ಬಾಯಿನ ರೂಪದಲ್ಲಿರ್ತಕ್ಕಂತಹ ಒಂದು ಇದರಿಂದ ಬರುತ್ತೆ. ಅದನ್ನು ನಾವು ಕುಡಿದ್ರೆ ನಮಗೆ ತುಂಬ ಕಾಶಿಗೆ ಹೋಗಿ ಪವಿತ್ರ ತೀರ್ಥವನ್ನು ಕುಡಿದಷ್ಟೇ ಒಂದು ಒಳ್ಳೆಯದಾಗುತ್ತೆ ಎಂಬ ನಂಬಿಕೆಯೂ ಕೂಡ ಸ್ಥಳೀಯರಲ್ಲಿ ಇದೆ. ಮತ್ತು ಇಲ್ಲಿ ಚಂದ್ರಮೌಳೇಶ್ವರನ ದೇವಾಲಯವೂ ಕೂಡ ಇದೆ. ಬರುವಂತಹ ಭಕ್ತಾದಿಗಳು ಏನು ಮಾಡ್ತಾರೆ ಅಂದರೆ ಚ ಕಾಶಿ ಅದು ಗೋಮುಖ ತೀರ್ಥವನ್ನು ತಗೊಂಡು ಒಂದು ತಂಬಿಗೆಯಲ್ಲಿ ತಗೊಂಡು ಅದನ್ನು ತಗೊಂಡೋಗಿ ಚಂದ್ರಮೌಳೇಶ್ವರನ ಮೇಲೆ ಹಾಕ್ತಾರೆ. ಅದನ್ನು ನೀರನ್ನು ನೀರೆರಿತಾರೆ. ಅದರ ನಂಬಿಕೆ ಏನಪ್ಪ ಅಂದರೆ ಅವ್ರದ್ದು ಪಾಪಕರ್ಮಗಳೇನಾದ್ರು ಮತ್ತು ಅವರು ಏನು ಆಗ ಏನಾದರೂ ಆಗಬೇಕು ಅಂದ್ಕೊಂಡಿದ್ರೆ ಅದನ್ನು ಪ್ರಾರ್ಥನೆ ಮಾಡ್ಕೊಂಡು ಹಾಕಿದ್ರೆ ನೆರವೇರ ಪ್ರಾರ್ಥನೆಯು ನೆರವೇರೋ ಅಂತಹ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ ಎಂಬ ನಂಬಿಕೆಯೂ ಕೂಡ ಸ್ಥಳೀಯವಾಗಿ ಇದೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ಪುರಾಣ ಮತ್ತು ಐತಿಹಾಸಿಕ ಹಿನ್ನೆಲೆ ಹೊಂದಿರತಕ್ಕಂತಹ ಈ ದೇವಸ್ಥಾನ ಹಿಂದೆ ತುಂಬ ರಾಮಾಯಣ ಕಾಲದಲ್ಲಿ ವಿಭೀಷಣ ತನ್ನ ತನ್ನ ಮೇಲೆ ಒಂದು ಸ್ವಂತ ರಾವಣನ ರಾವಣನ ಸಾವಿಗೆ ಕಾರಣ ಆದ ಅನ್ನೋ ಒಂದು ಜ ಒಂದು ಅದನ್ನು ಕಾರಣ ಆದೆ ಅನ್ನೋ ಒಂದು ಗಿಲ್ಟ್ ಇರುತ್ತೆ. ಅದನ್ನು ಕಳ್ಕೊಳ್ಳೋದಕ್ಕೋಸ್ಕರ, ಪಾಪ ಪ್ರಾಯಶ್ಚಿತ್ತಕ್ಕೋಸ್ಕರ ಅವನು ಇಲ್ಲಿಗೆ ಭೇಟಿ ನೀಡಿದ ಎಂಬ ಒಂದು ಐತಿಹ್ಯವೂ ಕೂಡ ಇದೆ. ಮತ್ತು ಈ ದೇವಸ್ಥಾನದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಕದ್ರಿ ಕಂಬಳ ಅಂತ ಒಂದು ಪ್ರಸಿದ್ಧವಾದ ಕಂಬಳ ಕ್ರೀಡೆ ಈ ಜಾಗದಲ್ಲಿ ನಡೆಯುತ್ತೆ. ಹಲವಾರು ಪ್ರವಾಸಿಗರು ಕೂಡ ಪ್ರತಿದಿನ ಈ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಮತ್ತು ವಿದೇಶ ವಿದೇಶದಿಂದಲೂ ಕೂಡ ಹಲವಾರು ಜನ ಬಂದು ಇಲ್ಲಿಗೆ ವಿಸಿಟ್ ಮಾಡ್ತಾರೆ ಮತ್ತು ದೇವರ ಆಶೀರ್ವಾದವನ್ನು ಪಡೀತಾರೆ. ನೀವು ನೋಡ್ತಾ ಇರೋದು, ಈಗ ನೋಡ್ತಾ ಇರೋಂತಹ ಆ ತೀರ್ಥವೇ ಗೋಮುಖ ತೀರ್ಥ. ತುಂಬ ಪರಿಶುದ್ಧವಾದಂತಹ ಗಂಗೆ ಜಲ ಇದು. ಕಾಶಿಯಿಂದ ಬರುತ್ತೆ ಅಂತಲೂ ಕೂಡ ಐತಿಹ್ಯ ಇದೆ. ನೀವು ನೋಡ್ತಾ ಇರ್ತಕ್ಕಂತಹ ಇದೆ ಸಪ್ತ ಕೊಳಗಳು, ಸಪ್ತ ಕೆರೆಗಳು. ಇಲ್ಲಿ ಸ್ನಾನ ಮಾಡಿ ನೆಕ್ಸ್ಟು ಗೋಮುಖ ತೀರ್ಥದ ಇಂದ ನೀರನ್ನು ಕುಡಿದು ನಂತರ ಭಕ್ತಾದಿಗಳು ದೇವಸ್ಥಾನಕ್ಕೆ ಹೋಗ್ತಾರೆ. ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಕೂಡ ಇದೆ. ಅದನ್ನು ನೀವು ಅಲ್ಲಿಗೆ ಹೋದಾಗ ಅದನ್ನು ಫಾಲೋ ಮಾಡಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು, ಆ ಇದರಲ್ಲಿದೆ. ಇವತ್ತು ನಾನು ನಂದೀಶ್ವರನ ದರ್ಶನನೂ ಕೂಡ ಮಾಡಿದೆ. ನಂದೀಶ್ವರ ನಮ್ಮ ಈಶ್ವರನ ವಾಹನ. ಮತ್ತು ಇವತ್ತು ದೇವಸ್ಥಾನದಲ್ಲಿ ಒಂದು ವಿಶೇಷ ಪೂಜಾ ಕಾರ್ಯನೂ ಇತ್ತು. ಒಂದು ಹನ್ನ ಹನ್ನೆರಡು ಗಂಟೆ ಸಮಯದಲ್ಲಿ ದೇವರ ಒಂದು ಮೆರವಣಿಗೆಯೂ ಕೂಡ ಇತ್ತು ದೇವಸ್ಥಾನದ ಸುತ್ತ. ಅದನ್ನು ಕೂಡ ಇವತ್ತು ನಾನು ಕಣ್ತುಂಬಿಕೊಂಡೆ. ಮತ್ತು ದೇವಸ್ಥಾನದಲ್ಲಿ ವಿಶಿಷ್ಟ ಆಚರಣೆಗಳು, ಹಿಂದೂ ಧರ್ಮಕ್ಕೆ ಸಂಬಂಧಿಸಿದ ವಿಶಿಷ್ಟ ಆಚರಣೆಗಳು ಮತ್ತು ದೇವರ ಬಗ್ಗೆ ಪ್ರಬಲವಾದಂತಹ ಭಕ್ತಿ ನಮ್ಮನ್ನು ನಾವು ಏನಾದರೂ ನೋಡಬೇಕಂದ್ರೆ ನಾವು ಕದ್ರಿಗೆ ಭೇಟಿ ನೀಡಬೇಕು, ಕದ್ರಿ ಮಂಜುನಾಥ ಸ್ವಾಮಿ ಆಶೀರ್ವಾದ ಪಡಿಬೇಕು. ಮತ್ತು ದೇವಸ್ಥಾನದ ಆವರಣವೂ ಕೂಡ ತುಂಬ ವಿಶಾಲವಾಗಿದೆ. ಬಟ್ ಹನ್ನೆರಡು ಗಂಟೆ ಆ ಸಮಯದಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಇದ್ದಾಗ ಸ್ವಲ್ಪ ಆವರಣದಲ್ಲಿ ಓಡಾಡೋದಕ್ಕೆ ಕಷ್ಟ. ತುಂಬ ಕಲ್ಲುಗಳ ನೆಲದ ನೆಲಹಾಸುಗಳೆಲ್ಲ ತುಂಬ ಹೀಟಾಗಿರುತ್ತೆ, ತುಂಬ ಸುಡ್ತಾ ಇರುತ್ತೆ. ಸೊ ಮಾರ್ನಿಂಗ್ ಟೈಮು ಹೋದ್ರೇ ನಮಗೆ ತುಂಬ ಪ್ರಸಿದ್ಧವಾದ ಪ್ರ ಒಂದು ವಾತಾವರಣ ಮತ್ತು ಒಳ್ಳೆಯ ಗುಡ್ ಫೀಲಿಂಗ್ ಮತ್ತು ತುಂಬ ಚೆನ್ನಾಗಿರುತ್ತೆ. ದೇವಸ್ಥಾನದ ಒಂದು ಪಾಸಿಟಿವ್ ಮೈಂಡ್ಸೆಟ್ ನಮಗೆ ಮೂಡೋದು ಖಂಡಿತ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ದೇವಸ್ಥಾನದ ಸಂಪೂರ್ಣ ಮುಂಭಾಗ ಹೋಮಕುಂಡ ಇದೆ, ಮತ್ತು ವಸಂತ ಮಂಟಪ ಇದೆ. ಮತ್ತು ಈ ಕದ್ರಿ ಮಂಜುನಾಥ ಸ್ವಾಮಿ ದೇವ ದೇವರಲ್ದೇ ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇಗುಲವೂ ಕೂಡ ಇದೆ. ನೆಕ್ಸ್ಟ್ ಬಂದು ಅಯ್ಯಪ್ಪ ಸ್ವಾಮಿ ಆದಮೇಲೆ ಗಣಪತಿಯ ದೇಗುಲ ಇದೆ, ದುರ್ಗಾ ಪರಮೇಶ್ವರಿಯ ದೇಗುಲ ಇದೆ. ಈಗ ನೋಡ್ತಾ ಇರ್ಬೋದು ಆ ಬ್ಲೂ ಕಲರ್ ಕಟ್ಟಡ, ಅದು ಎಂಟ್ರೆನ್ಸ್, ಒಂದು ಒಂದು ಪಾರ್ಟ್ ಆಫ್ ಎಂಟ್ರೆನ್ಸ್ ಅದು. ಮತ್ತು ಯಾತ್ರಿ ನಿವಾಸ ಇದೆ. ಮತ್ತು ಪ್ರತಿದಿನ ಮಧ್ಯಾಹ್ನ ಅನ್ನ ಪ್ರಸಾದವನ್ನು ಕೂಡ ನೀಡ್ತಾರೆ. ಹನ್ನೆರಡು ಮೂವತ್ತರಿಂದ ಪ್ರತಿದಿನ ಊಟ ಸ್ಟಾರ್ಟ್ ಆಗುತ್ತೆ. ಒಮ್ಮೆ ಭೇಟಿ ನೀಡಬೇಕಾದ ಸ್ಥಳ ಕದ್ರಿ ಮಂಜುನಾಥ ಸ್ವಾಮಿ ದೇವಸ್ಥಾನ. ಮತ್ತೆ ಸಿಗುವ, ಬಾಯ್, ಧನ್ಯವಾದಗಳು.